ನಮಸ್ತೆ ಫ್ರೆಂಡ್ಸ್, ನಿಮಗೆಲ್ಲ tassels and tales ಗೆ ಸ್ವಾಗತ. ಇವತ್ತು ನಾವು 1 ಗಂಟೆ ಒಳಗೆ ಮಾಡಿ ಮುಗಿಸುವ ಒಂದು ಕ್ರೋಶ ಕುಚ್ಚು ಡಿಸೈನನ್ನು ಕಲಿಯೋಣ. ಸುರುವಿಗೆ 6 ಸ್ಟ್ರ್ಯಾಂಡ್ ಸಿಲ್ಕ್ ಥ್ರೆಡ್ ತೆಗೆದುಕೊಂಡು ಅದಕ್ಕೊಂದು not hockey, ನಾಟು ಮೇನ್ ಫ್ಯಾಬ್ರಿಕ್ನ ಬ್ಯಾಕ್ ಸೈಡ್ ಬರುವ ಹಾಗೆ ಇಟ್ಕೊಂಡು ಒಂದು ಸಿಂಗಲ್ ಕ್ರೋಶೆ ಹಾಕಿಕೊಳ್ಬೇಕು. ಅದೇ ರೀತಿ ಇನ್ನೊಂದು ಸತಿ ಟೋಟಲ್ 2 ಟೈಮ್ಸ್ ಸಿಂಗಲ್ ಕ್ರೋಶೆ ಹಾಕಿಕೊಳ್ಬೇಕು. ಈ ರೀತಿಯಲ್ಲಿ 2 ಟೈಮ್ಸ್ ಆದಮೇಲೆ ಒಂದು ಚೈನ್ ಸ್ಟಿಚ್ ಹಾಕೋಣ, ಇನ್ನೊಂದು ಬೀಡ್ ಇನ್ಸರ್ಟ್ ಮಾಡೋಣ. ಒಂದು ಗೋಲ್ಡನ್ ಕಲರ್ ಬೀಡನ್ನು ಇದರೊಳಗೆ ಇನ್ಸರ್ಟ್ ಮಾಡಿ ಬೀಡ್ ಲಾಕ್ ಹಾಕ್ಕೊಳ್ಬೇಕು. ಈ ರೀತಿಯಲ್ಲಿ ಬೀಡ್ ಲಾಕ್ ಆದಮೇಲೆ ಈ ಎರಡು ಡಬಲ್ ಕ್ರೋಶೆ ಅಲ್ಲ, ಸಾರಿ, ಈ ಎರಡು ಸಿಂಗಲ್ ಕ್ರೋಶೆ ಇದೆ ಅಲ್ಲ, ಅದರ ಗ್ಯಾಪಲ್ಲಿ ಬಂದುಬಿಟ್ಟು ಒಂದು ಪೀಕಾಟಿನ ಹಾಗೆ ಮಾಡಿಕೊಳ್ಳೋಣ. ಈ ಡಿಸೈನ್ 1 ಗಂಟೆ ಒಳಗೆ ಒಂದು ಸಾರಿ ಮೇಲೆ ಮಾಡ್ಕೊಂಡು ಮುಗಿಸ್ಬೋದು, ಅಷ್ಟು ಸುಲಭವಾದ ಡಿಸೈನ್. ನೆಕ್ಸ್ಟ್ ಇನ್ನೊಂದು ಚೈನ್ ಸ್ಟಿಚ್, ಇನ್ನೊಂದು ಬೀಡ್. ನಾನಿಲ್ಲಿ ಪರ್ಲ್ ಬೀಡ್ ಇನ್ಸರ್ಟ್ ಮಾಡ್ತೀನಿ. ಪರ್ಲ್ ಬೀಡ್ ಇನ್ಸರ್ಟ್ ಮಾಡಿಕೊಂಡೆ, ಬೀಡ್ ಲಾಕ್ ಹಾಕಿಕೊಳ್ಳೋಣ. ಅದೇ ಡಬಲ್ ಸಿಂಗಲ್ ಕ್ರೋಶೆ ಗ್ಯಾಪಿನಲ್ಲಿ ಹೋಗಿ ಪೀಕಾಟ್ ರೀತಿಯಲ್ಲಿ ಮಾಡಿಕೊಳ್ಬೇಕು. ನಾನಿಲ್ಲಿ ಮಿಡಲಲ್ಲಿ ಪರ್ಲ್ ಬೀಡ್ ಹಾಕಿದ್ದು ಸ್ವಲ್ಪ colour gold, full gold gold ಆಗುವಾಗ ವರ್ಕ್ ಒಂದು ರೀತಿ ಕಾಣಿಸಿದರೆ ಅನ್ನೋ ಕಾರಣಕ್ಕೆ ಅಷ್ಟೇ. ನೀವು ಬೇಕಾದರೆ ಹಾಕೋಬೋದು. ಇನ್ನೊಂದು ಗೋಲ್ಡ್ ಬೀಡ್ ಇನ್ಸರ್ಟ್ ಮಾಡೋಣ. ಗೋಲ್ಡ್ ಬೀಡ್ ಇನ್ಸರ್ಟ್ ಮಾಡಿ ಬೀಡ್ ಲಾಕ್ ಹಾಕಿ ಇದೇ ಗ್ಯಾಪಿನಲ್ಲಿ ಒಂದು ಪೀಕಾಟ್ ಈ ರೀತಿಯಲ್ಲಿ. ವರ್ಕ್ ಈ ರೀತಿಯಾಗಿ ಕಾಣಿಸ್ತದೆ ನೋಡಿ. ನೆಕ್ಸ್ಟ್ ಇದು ಎಲ್ಲಿಗೆ ಬರ್ತದೆ ನೋಡಿ, ಎಕ್ಸಾಕ್ಟ್ ಪಾಯಿಂಟಿಗೆ ಸಿಂಗಲ್ ಕ್ರೋಶೆ ಮಾಡಿಕೊಳ್ಳೋಣ. ಈ ರೀತಿಯಲ್ಲಿ ಸಿಂಗಲ್ ಕ್ರೋಶೆ ಮಾಡಿ ಇದಕ್ಕೆ ಕುಚ್ಚು ಕಟ್ಟಲಿಕ್ಕಿಲ್ಲ, ಇದು ಬಾರ್ಡರ್ ಡಿಸೈನಿನ ಹಾಗೆ. 2 ಚೈನ್ ಸ್ಟಿಚ್ ಹಾಕಿ ಎಲ್ಲಿ ಬರ್ತದೆ ನೋಡಿ ಅಲ್ಲಿಗೆ ಸಿಂಗಲ್ ಕ್ರೋಶೆ ಮಾಡಿಕೊಳ್ಳೋಣ. ಅಲ್ಲಿ ಸಿಂಗಲ್ ಕ್ರೋಶೆ ಮಾಡಿ ಆದಮೇಲೆ ನಂತರ ಇನ್ನೊಂದು ಸಿಂಗಲ್ ಕ್ರೋಶೆ, ಈ ಸಿಂಗಲ್ ಕ್ರೋಶೆಯು ಹಾಕಿಕೊಂಡು ಆದಮೇಲೆ ಒಂದು ಸತಿ ಚೈನ್ ಸ್ಟಿಚ್ ಹಾಕಬೇಕು. ಆಮೇಲೆ ಒಂದು ಬೀಡ್ ಇನ್ಸರ್ಟ್ ಮಾಡಬೇಕು. ಬೀಡ್ ಲಾಕ್ ಹಾಕಿಕೊಳ್ಳೋಣ. ನಾನು ಈ ಸ್ಟೆಪ್ಪಲ್ಲಿ ಇಲ್ಲ ಗೊತ್ತಾ ಮೂರೂ ಗೋಲ್ಡ್ ಬೀಡ್ ತಗೊಳ್ತೀನಿ. ಅದರ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಮಿಡ್ಲಲ್ಲಿ ಒಂದು ಪರ್ಲ್ ಬೀಡ್ ತಗೊಳ್ತೀನಿ. ಇದೇ ರೀತಿಯಲ್ಲಿ ವರ್ಕ್ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಆ ಎರಡು ಸಿಂಗಲ್ ಕ್ರೋಶೆಗಳ ಗ್ಯಾಪಿನಲ್ಲಿ ಪೀಕಾಟ್, ಇನ್ನೊಂದು ಚೈನ್ ಸ್ಟಿಚ್ಚು, ಒಂದು ಗೋಲ್ಡ್ ಬೀಡ್, ಬೀಡ್ ಲಾಕ್ ಹಾಕಿಕೊಳ್ಳೋಣ. ಒಂದು ಪೀಕಾಟ್ ಆ ಎರಡು ಸಿಂಗಲ್ ಕ್ರೋಶೆಗಳ ಗ್ಯಾಪಿನಲ್ಲಿ. ಒಂದು ಚೈನ್ ಸ್ಟಿಚ್, ಇನ್ನೊಂದು ಬೀಡ್. ಈ ಬೀಡನ್ನು ಕೂಡ ನಾವು ಈ ಎರಡು ಸಿಂಗಲ್ ಕ್ರೋಶೆ ಗ್ಯಾಪಿನಲ್ಲಿ ಪೀಕಾಟ್ ಮಾಡಿಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಕಾಣಿಸ್ತದೆ. ಇನ್ನು ನೆಕ್ಸ್ಟು ಇದೇ ರೀತಿ ಮೂರು ಬೀಡು, ಮಿಡ್ಲಲ್ಲಿ ಒಂದು ಪರ್ಲ್. ನಾನು ಇದೇ ರೀತಿಯಲ್ಲಿ ವರ್ಕ್ ಕಂಟಿನ್ಯೂ ಮಾಡಿ ಎಂಡಲ್ಲಿ ಹೇಗೆ ಕಾಣ್ತದೆ ಅಂತ ನೋಡೋಣ. ನಾನು ಈ ವರ್ಕನ್ನು ಇಲ್ಲಿಗೆ ಎಂಡ್ ಮಾಡಿಕೊಳ್ತೀನಿ. ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ. ಒಂದರಲ್ಲಿ ಪರ್ಲ್ ಬೀಡಿದ್ರೆ ಮತ್ತೊಂದರಲ್ಲಿ ಫುಲ್ಲು ಗೋಲ್ಡ್ ಬೀಡು, ಪರ್ಲ್ ಬೀಡು, ಒಂದರಲ್ಲಿ ಗೋಲ್ಡ್ ಬೀಡು, ಮತ್ತೊಂದರಲ್ಲಿ ಪರ್ಲ್ ಬೀಡು ಅಂತ. ಇದು ಎಲ್ಲಿ ಬರ್ತದೆ ನೋಡಿ, ಎಕ್ಸಾಕ್ಟ್ ಪಾಯಿಂಟಿಗೆ ಸಿಂಗಲ್ ಕ್ರೋಶೆ ಮಾಡಿಕೊಳ್ಬೇಕು. ಸಿಂಗಲ್ ಕ್ರೋಶೆ ಆದಮೇಲೆ 2 ಚೈನ್ ಸ್ಟಿಚ್ಚು ಹಾಕಿಕೊಳ್ಳೋಣ. ಇಲ್ಲ ಬರ್ತಾ ಇದೆ ಅಲ್ವಾ, ಇಲ್ಲೇ 2 ಚೈನ್ ಸ್ಟಿಚ್ಚು ಹಾಕಿ ನೆಕ್ಸ್ಟ್ ಈ ಥ್ರೆಡ್ಡನ್ನು ಟ್ರಿಮ್ ಮಾಡಿಕೊಳ್ಳೋಣ. ತುಂಬ ಸಿಂಪಲ್ ಆಗಿದೆ, ಬಿಗಿನರ್ಸಿಗೆ ಹೇಳಿ ಮಾಡಿಸಿದ ಡಿಸೈನ್ ಇದು. ನೀವು ಕೂಡ ಈ ಡಿಸೈನನ್ನು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.